ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಹದಿನೈದು ಹತ್ತು ಎರಡು ಸಾವಿರದ ನಾಲ್ಕು. ಏಕತೆಯನ್ನು ಪ್ರತ್ಯಕ್ಷ ಮಾಡೋದಕ್ಕಾಗಿ ಏಕರಸ ಸ್ಥಿತಿಯನ್ನು ತಯಾರು ಮಾಡಿ, ಸ್ವಮಾನದಲ್ಲಿರಿ, ಎಲ್ಲರಿಗೂ ಸನ್ಮಾನ ಕೊಡಿ. ಇಂದು ಬಾಪ್ತಾದರವರು ಪ್ರತಿಯೊಂದು ಮಗುವಿನ ಮಸ್ತಕದಲ್ಲಿ ಮೂರು ಭಾಗ್ಯದ ನಕ್ಷತ್ರಗಳು ಹೊಳೆಯುತ್ತಿರೋದನ್ನು ನೋಡ್ತಿದ್ದಾರೆ. ಒಂದನೆಯದ್ದು ಪರಮಾತ್ಮನ ಪಾಲನೆಯ ಭಾಗ್ಯ, ಪರಮಾತ್ಮನ ವಿದ್ಯೆಯ ಭಾಗ್ಯ, ಪರಮಾತ್ಮನ ವರದಾನಗಳ ಭಾಗ್ಯ. ಇಂತಹ ಮೂರು ನಕ್ಷತ್ರಗಳನ್ನು ಎಲ್ಲರ ಮಸ್ತಕದ ಮಧ್ಯದಲ್ಲಿ ನೋಡ್ತಿದ್ದಾರೆ. ತಾವು ತಮ್ಮ ಭಾಗ್ಯದ ಹೊಳೆಯುತ್ತಿರುವ ನಕ್ಷತ್ರಗಳನ್ನು ನೋಡುತ್ತಿರುವಿರಾ? ಕಾಣಿಸುತ್ತಿದೆಯೋ? ಇಂತಹ ಶ್ರೇಷ್ಠ ಭಾಗ್ಯದ ನಕ್ಷತ್ರಗಳು ಇಡೀ ವಿಶ್ವದಲ್ಲಿ ಬೇರೆ ಯಾರ ಮಸ್ತಕದಲ್ಲಿಯೂ ಸಹ ಹೊಳೆಯುತ್ತಿರುವಂತೆ ಕಾಣಿಸೋದಿಲ್ಲ. ಈ ಭಾಗ್ಯದ ನಕ್ಷತ್ರಗಳಂತೂ ಎಲ್ಲರ ಮಸ್ತಕದಲ್ಲಿ ಹೊಳೆಯುತ್ತಿದೆ. ಆದರೆ ಹೊಳಪಿನಲ್ಲಿ ಕೆಲವೊಂದು ಕಡೆ ಅಂತರ ಕಾಣಿಸುತ್ತಿದೆ. ಕೆಲವರ ಹೊಳಪು ಬಹಳ ಶಕ್ತಿಶಾಲಿಯಾಗಿದೆ, ಕೆಲವರ ಹೊಳಪು ಮಧ್ಯಮವಾಗಿದೆ. ಭಾಗ್ಯವಿದಾತ ಎಲ್ಲ ಮಕ್ಕಳಿಗೂ ಒಂದೇ ಸಮಾನ ಭಾಗ್ಯ ಕೊಟ್ಟಿದ್ದಾರೆ, ಕೆಲವರಿಗೆ ವಿಶೇಷವಾಗಿ ಕೊಟ್ಟಿಲ್ಲ. ಪಾಲನೆಯನ್ನೂ ಸಹ ಒಂದೇ ರೀತಿ, ವಿದ್ಯೆಯೂ ಸಹ ಒಟ್ಟಿಗೆ, ವರದಾನವೂ ಸಹ ಒಂದೇ ರೀತಿ ಎಲ್ಲರಿಗೂ ಸಿಕ್ಕಿದೆ. ಇಡೀ ವಿಶ್ವದ ಮೂಲೆ ಮೂಲೆಯಲ್ಲಿ ಸದಾ ಒಂದೇ ವಿದ್ಯೆ ಇರ್ತದೆ, ಒಂದೇ ಮುರಳಿ, ಒಂದೇ ತಾರೀಕು ಹಾಗೂ ಅಮೃತ ವೇಳೆಯ ಸಮಯವೂ ಸಹ ತಮ್ಮ ತಮ್ಮ ದೇಶದ ಪ್ರಮಾಣ ಇದ್ದರೂ ಸಹ ಒಂದೇ ಆಗಿದೆ. ವರದಾನ ಒಂದೇ ಆಗಿದೆ. ಇದು ಅದ್ಭುತವಾಗಿದೆ. ಸ್ಲೋಗನ್ ಸಹ ಒಂದೇ ಆಗಿದೆ. ಯಾವುದೇ ವ್ಯತ್ಯಾಸ ಇದೆಯೇ? ಅಮೆರಿಕ ಹಾಗೂ ಲಂಡನ್ನಲ್ಲಿ ವ್ಯತ್ಯಾಸ ಇದೆಯೇ? ಇಲ್ಲ. ಅಂದ ಮೇಲೆ ಅಂತರ ಏಕೆ ಇದೆ? ಅಮೃತ ವೇಳೆಯ ಪಾಲನೆ ನಾಲ್ಕಾರು ಕಡೆ ಒಬ್ಬರೇ ಬಾಪ್ದಾದ ಮಾಡ್ತಾರೆ. ನಿರಂತರ ನೆನಪಿನ ವಿಧಿಯೂ ಸಹ ಎಲ್ಲರಿಗೂ ಒಂದೇ ಸಿಕ್ಕಿದೆ. ಆದರೂ ಸಹ ಏಕೆ ನಂಬರ್ ವಾರ್ ಆಗಿದ್ದೀರಿ?
ಒಂದೇ ವಿಧಿ, ಆದರೆ ಸಿದ್ಧಿಯ ಪ್ರಾಪ್ತಿಯಲ್ಲಿ ಅಂತರವೇಕೆ? ಬಾಪ್ತಾದರವರಿಗೆ ನಾಲ್ಕಾರು ಕಡೆಯ ಮಕ್ಕಳ ಮೇಲೆ ಪ್ರೀತಿಯೂ ಸಹ ಒಂದೇ ರೀತಿ ಇದೆ. ಬಾಪ್ತಾದರವರ ಪ್ರೀತಿಯಲ್ಲಿ ಭಲೆ ಪುರುಷಾರ್ಥದ ಪ್ರಮಾಣ ನಂಬರ್ನಲ್ಲಿ ಲಾಸ್ಟ್ ನಂಬರ್ನಲ್ಲಿದ್ದರೂ ಸಹ ಬಾಪ್ತಾದರವರ ಪ್ರೀತಿ ಲಾಸ್ಟ್ ನಂಬರ್ನವರಿಗೂ ಸಹ ಒಂದೇ ಆಗಿದೆ. ಲಾಸ್ಟ್ ನಂಬರ್ನವರಿಗೆ ಪ್ರೀತಿಯ ಜೊತೆಗೆ ಇನ್ನಷ್ಟು ದಯೆಯೂ ಇದೆ. ಲಾಸ್ಟ್ ಇರೋರು ಫಾಸ್ಟ್ ಆಗಿ ಫಸ್ಟ್ನಲ್ಲಿ ಬಂದು ಬಿಡಲಿ. ಯಾರೆಲ್ಲ ದೂರ ದೂರದಿಂದ ತಲುಪಿದ್ದೀರಿ, ಹೇಗೆ ತಲುಪಿದ್ದೀರಿ? ಪರಮಾತ್ಮನ ಪ್ರೀತಿ ನಿಮ್ಮನ್ನು ಸೆಳೆದು ತಂದಿದೆಯಲ್ಲವೇ? ಪ್ರೀತಿಯ ದಾರದಲ್ಲಿ ಸೆಳೆದು ಬಂದಿದ್ದೀರಿ. ಬಾಪ್ತಾದರವರಿಗೆ ಎಲ್ಲರೊಂದಿಗೆ ಪ್ರೀತಿ ಇದೆ. ಈ ರೀತಿ ತಿಳಿಯುತ್ತೀರಿ ಅಲ್ಲವೇ? ಅಥವಾ ಪ್ರಶ್ನೆ ಬರುತ್ತದೆಯೇ, ನನ್ನೊಂದಿಗೆ ಪ್ರೀತಿ ಇದೆಯೇ ಅಥವಾ ಕಡಿಮೆ ಇದೆಯೇ? ಬಾಪ್ತಾದರವರ ಪ್ರೀತಿ ಪ್ರತಿಯೊಬ್ಬ ಮಗುವಿನೊಂದಿಗೆ ಒಬ್ಬರು ಇನ್ನೊಬ್ಬರಿಗಿಂತ ಜಾಸ್ತಿ ಇದೆ. ಹಾಗೂ ಈ ಪರಮಾತ್ಮನ ಪ್ರೀತಿಯೇ ಎಲ್ಲ ಮಕ್ಕಳ ವಿಶೇಷ ಪಾಲನೆಯ ಆಧಾರವಾಗಿದೆ. ಪ್ರತಿಯೊಬ್ಬರೂ ಏನೆಂದು ತಿಳಿಯುತ್ತೀರಿ? ನನ್ನ ಪ್ರೀತಿ ತಂದೆಯೊಂದಿಗೆ ಜಾಸ್ತಿ ಇದೆಯೇ ಅಥವಾ ಅನ್ಯರ ಪ್ರೀತಿ ಜಾಸ್ತಿ ಇದೆಯೇ? ನನ್ನದು ಕಡಿಮೆ ಇದೆಯೇ? ಈ ರೀತಿ ತಿಳಿಯುತ್ತೀರಾ? ನನಗೆ ಪ್ರೀತಿ ಇದೆ ಎಂದು ತಿಳಿಯುತ್ತೀರಲ್ಲವೇ? ನನ್ನ ಪ್ರೀತಿ ಇದೆ ಅಲ್ಲವೇ? ಇದೇ ಅಲ್ಲವೇ? ಪಾಂಡವರು ಇದೇ ಅಲ್ಲವೇ? ಪ್ರತಿಯೊಬ್ಬರೂ ಹೇಳ್ತಾರೆ ನನ್ನ ಬಾಬಾ. ಸೆಂಟರ್ ಇನ್ಚಾರ್ಜ್ನ ಬಾಬಾ ಎಂದು ಹೇಳೋದಿಲ್ಲ. ದಾದಿಯ ಬಾಬಾ, ಜಾನಕಿ ದಾದಿಯ ಬಾಬಾ ಎಂದು ಹೇಳ್ತೀರಾ? ಇಲ್ಲ, ನನ್ನ ಬಾಬಾ ಎಂದು ಹೇಳ್ತೀರಿ. ಯಾವಾಗ ನನ್ನದು ಎಂದು ಹೇಳ್ತೀರಿ, ಆಗ ಬಾಬಾರವರು ಸಹ ನನ್ನದು ಎಂದು ಹೇಳಿಬಿಟ್ಟರು. ಕೇವಲ ಒಂದು ನನ್ನ ಶಬ್ದದಲ್ಲಿಯೇ ಮಕ್ಕಳು ತಂದೆಯವರದ್ದಾಗಿ ಆದರು ಹಾಗೂ ತಂದೆ ಮಕ್ಕಳ ಮಕ್ಕಳಾದ ಮಕ್ಕಳದ್ದಾಗಿ ಬಿಟ್ಟರು. ಪರಿಶ್ರಮ ಎನಿಸಿತೆ? ಪರಿಶ್ರಮ ಎನಿಸಿತೆ? ಸ್ವಲ್ಪ ಸ್ವಲ್ಪ ಇಲ್ಲವೇ? ಕೆಲವೊಮ್ಮೆ ಅನಿಸಿದೆ, ಅನಿಸಲಿಲ್ಲವೇ? ಅನಿಸುತ್ತದೆ. ಯಾವಾಗ ಪರಿಶ್ರಮ ಅನಿಸ್ತದೆ ಆಗ ಏನು ಮಾಡ್ತೀರಿ? ದಣಿದು ಬಿಡುತ್ತೀರಿ. ಹೃದಯದಿಂದ ಪ್ರೀತಿಯಿಂದ ಹೇಳಿ ನನ್ನ ಬಾಬಾ. ಆಗ ಪರಿಶ್ರಮವೂ ಸಹ ಪ್ರೀತಿಯಲ್ಲಿ ಬದಲಾಗ್ತದೆ. ನನ್ನ ಬಾಬಾ ಎಂದು ಹೇಳೋದರಿಂದಲೇ ಬಾಬಾರವರ ಬಳಿ ಧ್ವನಿ ತಲುಪಿ ಬಿಡುತ್ತದೆ ಹಾಗೂ ತಂದೆ ಎಕ್ಸ್ಟ್ರಾ ಸಹಯೋಗ ಕೊಡ್ತಾರೆ. ಆದರೆ ಇದು ಹೃದಯದ ವ್ಯಾಪಾರವಾಗಿದೆ, ಮಾತಿನ ವ್ಯಾಪಾರವಲ್ಲ, ಹೃದಯದ ವ್ಯಾಪಾರವಾಗಿದೆ. ಹಾಗಾದರೆ ಹೃದಯದ ವ್ಯಾಪಾರ ಮಾಡೋದರಲ್ಲಿ ಬುದ್ಧಿವಂತರಾಗಿದ್ದೀರಲ್ಲವೇ? ಆಗಿದ್ದೀರಲ್ಲವೇ?
ಹಿಂದೆ ಕುಳಿತಿರೋರಿಗೆ ಬರುತ್ತದೆಯೇ? ಬರುತ್ತದೆ, ಆದ್ದರಿಂದಲೇ ತಲುಪಿದ್ದೀರಿ. ಆದರೆ ಎಲ್ಲರಿಗಿಂತ ದೂರಾದೇಶಿ ಯಾರಾಗಿದ್ದಾರೆ? ಅಮೆರಿಕ? ಅಮೆರಿಕದವರು ದೂರದೇಶಿಯಾಗಿದ್ದಾರೆಯೇ ಅಥವಾ ತಂದೆ ದೂರದೇಶ ಆಗಿದ್ದಾರೆಯೇ? ಅಮೆರಿಕ ಅಂತೂ ಈ ಪ್ರಪಂಚದಲ್ಲಿಯೇ ಇದೆ, ತಂದೆಯಂತೂ ಇನ್ನೊಂದು ಪ್ರಪಂಚದಿಂದ ಬರ್ತಾರೆ. ಅಂದ ಮೇಲೆ ಎಲ್ಲರಿಗಿಂತ ದೂರದೇಶಿ ಯಾರಾಗಿದ್ದಾರೆ? ಅಮೆರಿಕ ಅಲ್ಲ, ಎಲ್ಲರಿಗಿಂತ ದೂರದೇಶಿ ಬಾಪ್ದಾದ ಆಗಿದ್ದಾರೆ. ಒಬ್ಬರು ವತನದಿಂದ ಬರ್ತಾರೆ, ಮತ್ತೊಬ್ಬರು ಪರಮಧಾಮದಿಂದ ಬರ್ತಾರೆ. ಅಂದ ಮೇಲೆ ಅದರ ಮುಂದೆ ಅಮೆರಿಕ ಏನಾಗಿದೆ? ಏನೂ ಅಲ್ಲ. ಅಂದ ಮೇಲೆ ಇಂದು ದೂರದೇಶಿ ತಂದೆ ಈ ಸಾಕಾರ ಪ್ರಪಂಚದ ದೂರದೇಶಿ ಮಕ್ಕಳೊಂದಿಗೆ ಮಿಲನ ಮಾಡ್ತಿದ್ದಾರೆ. ನಶೆ ಇದೆಯೇ? ಇಂದು ನಮಗಾಗಿ ಬಾಪ್ದಾದ ಬಂದಿದ್ದಾರೆ. ಭಾರತವಾಸಿಯರಂತೂ ಬಾಪ್ತಾದರವರ ಆಗಿಯೇ ಇದ್ದಾರೆ. ಆದರೆ ಡಬಲ್ ವಿದೇಶಿಯರನ್ನು ನೋಡಿ ಬಾಪ್ತಾದರವರು ವಿಶೇಷ ಖುಷಿ ಪಡ್ತಾರೆ. ಏಕೆ ಖುಷಿ ಪಡ್ತಾರೆ? ಬಾಪ್ತಾದರವರು ನೋಡಿದ್ದಾರೆ, ಭಾರತದಲ್ಲಂತೂ ಬಾಬಾ ಬಂದಿದ್ದಾರೆ, ಆದ್ದರಿಂದ ಭಾರತವಾಸಿಯರಿಗೆ ಈ ನಶೆ ಎಕ್ಸ್ಟ್ರಾ ಇದೆ. ಆದರೆ ಡಬಲ್ ಫಾರಿನರ್ಸ್ ಒಂದಿಗೆ ಪ್ರೀತಿ ಏಕೆ ಇದೆ ಎಂದರೆ, ಭಿನ್ನ ಭಿನ್ನ ಕಲ್ಚರ್ ಇದ್ದರೂ ಸಹ ಬ್ರಾಹ್ಮಣ ಕಲ್ಚರ್ನಲ್ಲಿ ಪರಿವರ್ತನೆ ಆಗಿ ಆಗಿಬಿಟ್ಟಿರಿ, ಆಗಿದ್ದೀರಲ್ಲವೇ? ಈಗಂತೂ ಸಂಕಲ್ಪ ಬರೋದಿಲ್ಲ, ಇದು ಭಾರತದ ಕಲ್ಚರ್ ಆಗಿದೆ, ನಮ್ಮ ಕಲ್ಚರ್ ಅಂತೂ ಬೇರೆಯಾಗಿದೆ. ಇಲ್ಲ, ಬಾಪ್ತಾದರವರು ಫಲಿತಾಂಶದಲ್ಲಿ ನೋಡ್ತಿದ್ದಾರೆ, ಎಲ್ಲರೂ ಒಂದು ಕಲ್ಚರಿನವರನಾಗಿ ಆಗಿದ್ದಾರೆ. ಎಲ್ಲಿಯವ ಎಲ್ಲಿಯವರೇ ಆಗಿರಲಿ, ಸಾಕಾರ ಶರೀರಕ್ಕಾಗಿ ಭಿನ್ನ ಭಿನ್ನ ದೇಶವಿದೆ, ಆದರೆ ಆತ್ಮ ಬ್ರಾಹ್ಮಣ ಕಲ್ಚರಿನದ್ದಾಗಿದೆ. ಹಾಗೂ ಡಬಲ್ ಫಾರಿನರ್ಸ್ನ ಒಂದು ಮಾತು ಬಾಪ್ತಾದರವರಿಗೆ ಬಹಳ ಒಳ್ಳೆಯದನ್ನಿಸ್ತದೆ. ಅದು ಯಾವುದು ಗೊತ್ತಿದೆಯೇ? ಬೇಗ ಸೇವೆ ಮಾಡಲು ತೊಡಗಿ ಬಿಡ್ತಾರೆ. ಇನ್ನೂ ಹೇಳಿ, ನೌಕರಿ ಮಾಡ್ತಾರೆ, ಸೇವೆಯೂ ಮಾಡ್ತಾರೆ. ಇದನ್ನಂತೂ ಭಾರತದಲ್ಲಿಯೂ ಮಾಡ್ತಾರೆ, ಭಾರತದಲ್ಲಿಯೂ ನೌಕರಿ ಮಾಡ್ತಾರೆ. ಏನೇ ಆಗ್ತದೆ ಅಂದರೆ ಸತ್ಯತೆಯಿಂದ ತಮ್ಮ ಬಲಹೀನತೆಯನ್ನು ಹೇಳ್ತಾರೆ, ಸ್ಪಷ್ಟವಾದಿ ಆಗಿದ್ದಾರೆ. ಒಳ್ಳೆಯದು. ಭಾರತದವರು ಸ್ಪಷ್ಟವಾದಿ ಆಗಿಲ್ಲವೇ? ಬಾಪ್ತಾದರವರು ಇದನ್ನು ನೋಡಿದರೂ ಭಲೆ ದೂರ ಇರ್ತಾರೆ, ಆದರೆ ತಂದೆಯ ಪ್ರೀತಿ ಪ್ರೀತಿಯ ಕಾರಣ ಪ್ರೀತಿಯಲ್ಲಿ ಬಹುತೇಕರು ಸಮೀಪ ಇದ್ದಾರೆ. ಭಾರತಕ್ಕಂತೂ ಭಾಗ್ಯ ಇದ್ದೇ ಇದೆ, ಆದರೆ ದೂರ ಇದ್ದರೂ ಎಲ್ಲರೂ ಪ್ರೀತಿಯಲ್ಲಿ ಸಮೀಪ ಇದ್ದಾರೆ. ಒಂದು ವೇಳೆ ಬಾಪ್ದಾದ ಕೇಳ್ತಾರೆ, ಪ್ರೀತಿಯಲ್ಲಿ ಎಷ್ಟು ಪರ್ಸೆಂಟ್ ಇದ್ದೀರಿ? ತಂದೆಯ ಪ್ರೀತಿಯ ಸಬ್ಜೆಕ್ಟ್ನಲ್ಲಿ ಪರ್ಸೆಂಟೇಜ್ ಇದೆಯೇ? ಯಾರು ನೂರು ಪರ್ಸೆಂಟ್ ಪ್ರೀತಿಯಲ್ಲಿದ್ದೇವೆ ಎಂದು ತಿಳಿಯುತ್ತೀರಿ ಅವರು ಕೈ ಎತ್ತಿ. ಒಳ್ಳೆಯದು, ನೂರು ಪರ್ಸೆಂಟ್. ಭಾರತವಾಸಿಯವರು ಕೈ ಎತ್ತುತ್ತಿಲ್ಲ ನೋಡಿ. ಭಾರತದ ಭಾರತಕ್ಕಂತೂ ಎಲ್ಲರಿಗಿಂತ ದೊಡ್ಡ ಭಾಗ್ಯ ಸಿಕ್ಕಿದೆ. ತಂದೆ ಭಾರತದಲ್ಲಿಯೇ ಬಂದಿದ್ದಾರೆ. ಇದರಲ್ಲಿ ತಂದೆಗೆ ಅಮೆರಿಕ ಇಷ್ಟವಾಗಿಲ್ಲ, ಆದರೆ ಭಾರತ ಇಷ್ಟವಾಯಿತು.
ಇವರು ಅರ್ಥಾತ್ ಅಮೆರಿಕದ ಗಾಯತ್ರಿ ಸಹೋದರಿ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ಆದ್ದರಿಂದ ಅಮೆರಿಕ ಎಂದು ಹೇಳುತ್ತಿದ್ದೇವೆ. ಆದರೆ ದೂರ ಇದ್ದರೂ ಸಹ ಒಳ್ಳೆಯ ಪ್ರೀತಿ ಇದೆ. ತೊಂದರೆಗಳು ಬರ್ತದೆ, ಆದರೂ ಸಹ ಬಾಬಾ ಬಾಬಾ ಎಂದು ಹೇಳಿ ಅಳಿಸಿಬಿಡುತ್ತೀರಿ. ಪ್ರೀತಿಯಲ್ಲಂತೂ ಬಾಪ್ತಾದರವರು ಸಹ ಪಾಸ್ ಮಾಡಿದ್ದಾರೆ. ಇದನ್ನು ಯಾವುದರಲ್ಲಿ ಪಾಸ್ ಆಗಬೇಕು? ಆಗಬೇಕಲ್ಲವೇ? ಆಗಿದ್ದೀರಿ ಹಾಗೂ ಇನ್ನೂ ಆಗಬೇಕು. ಅಂದಮೇಲೆ ವರ್ತಮಾನ ಸಮಯ ಸಮಯದ ಪ್ರಮಾಣ ಬಾಪ್ತಾದರವರು ಇದನ್ನೇ ಬಯಸ್ತಾರೆ. ಪ್ರತಿಯೊಬ್ಬ ಮಗುವಿನಲ್ಲಿ ಸ್ವಪರಿವರ್ತನೆಯ ಶಕ್ತಿಯ ಪರ್ಸೆಂಟೇಜ್ ಹೇಗೆ ಪ್ರೀತಿಯ ಶಕ್ತಿಯಲ್ಲಿ ಎಲ್ಲರೂ ಕೈ ಎತ್ತು ಎತ್ತಿದರು, ಎಲ್ಲರೂ ಕೈ ಎತ್ತಿದ್ದರಲ್ಲವೇ? ಆದರೆ ಅದೇ ಪ್ರಮಾಣ ಸ್ವಪರಿವರ್ತನೆಯಲ್ಲಿಯೂ ತೀವ್ರಗತಿ ಇದೆಯೇ? ಇದರಲ್ಲಿ ಅರ್ಧ ಕೈ ಎತ್ತುವಿರಾ ಅಥವಾ ಪೂರ್ಣವಾಗಿ ಎತ್ತುವಿರಾ? ಹೇಗೆ ಎತ್ತುವಿರಿ? ಪರಿವರ್ತನೆಯನ್ನು ಮಾಡ್ತೀರಿ, ಆದರೆ ಅದರಲ್ಲಿ ಸಮಯ ಹಿಡಿಸ್ತದೆ. ಸಮಯದ ಸಮೀಪತೆಯ ಪ್ರಮಾಣ ಸ್ವಪರಿವರ್ತನೆಯ ಶಕ್ತಿ ಇಷ್ಟು ತೀವ್ರವಾಗಿರಬೇಕು. ಹೇಗೆ ಕಾಗದದ ಮೇಲೆ ಬಿಂದಿ ಇಡ್ತೀರಿ ಎಂದರೆ ಎಷ್ಟು ಸಮಯ ಹಿಡಿಸ್ತದೆ? ಎಷ್ಟು ಸಮಯ ಹಿಡಿಸ್ತದೆ? ಬಿಂದಿ ಇಡೋದರಲ್ಲಿ ಎಷ್ಟು ಸಮಯ ಹಿಡಿಸ್ತದೆ? ಕ್ಷಣ ಬೇಕಾಗಿಲ್ಲ, ಸರಿಯಲ್ಲವೇ? ಅಂದ ಮೇಲೆ ಇಂತಹ ತೀವ್ರಗತಿ ಇದೆಯೇ? ಇದರಲ್ಲಿ ಕೈ ಎತ್ತಬಹುದೇ? ಇದರಲ್ಲಿ ಅರ್ಧ ಕೈ ಎತ್ತುವರು. ಸಮಯದ ಗತಿ ತೀವ್ರವಾಗಿದೆ. ಸ್ವಪರಿವರ್ತನೆಯ ಶಕ್ತಿ ಇಷ್ಟು ತೀವ್ರವಾಗಿರಬೇಕು. ಹಾಗೂ ಯಾವಾಗ ಪರಿವರ್ತನೆ ಎಂದು ಹೇಳ್ತೀರಿ ಎಂದರೆ ಪರಿವರ್ತನೆಗೆ ಮೊದಲು ಸದಾ ಸ್ವ ಎಂಬ ಶಬ್ದವನ್ನು ನೆನಪಿಟ್ಟುಕೊಳ್ಳಿ. ಪರಿವರ್ತನೆ ಅಲ್ಲ, ಸ್ವಪರಿವರ್ತನೆ. ಬಾಪ್ತಾದರವರಿಗೆ ನೆನಪಿದೆ, ಮಕ್ಕಳು ಬಾಪ್ತಾದರವರೊಂದಿಗೆ ಒಂದು ವರ್ಷಕ್ಕಾಗಿ ಪ್ರತಿಜ್ಞೆ ಮಾಡಿದ್ದರು. ಸಂಸ್ಕಾರ ಪರಿವರ್ತನೆಯಿಂದ ಸಂಸಾರ ಪರಿವರ್ತನೆ ಮಾಡ್ತೇವೆ. ನೆನಪಿದೆಯೇ? ವರ್ಷವನ್ನು ಆಚರಿಸಿದಿರಿ. ಸಂಸ್ಕಾರ ಪರಿವರ್ತನೆಯಿಂದ ಸಂಸಾರ ಪರಿವರ್ತನೆ. ಸಂಸಾರದ ಗತಿಯಂತೂ ಅತಿಯಲ್ಲಿ ಹೋಗುತ್ತಿದೆ. ಆದರೆ ಸಂಸ್ಕಾರ ಪರಿವರ್ತನೆಯ ವೇಗ ಇಷ್ಟು ತೀವ್ರವಾಗಿದೆಯೇ? ಹಾಗೆ ನೋಡಿದರೆ ಫಾರೆನ್ನ ವಿಶೇಷತೆಯಾಗಿದೆ. ಸಾಧಾರಣ ರೂಪದಲ್ಲಿ ಫಾರೆನ್ ತೀವ್ರವಾಗಿ ನಡೆಯುತ್ತದೆ, ಫಾಸ್ಟ್ ಮಾಡ್ತಾರೆ. ಅಂದ ಮೇಲೆ ತಂದೆ ಕೇಳ್ತಾರೆ, ಸಂಸ್ಕಾರ ಪರಿವರ್ತನೆಯಲ್ಲಿ ಫಾಸ್ಟ್ ಇದ್ದೀರಾ? ಬಾಪ್ತಾದರವರು ಸ್ವಪರಿವರ್ತನೆಯ ಗತಿ ಈಗ ತೀವ್ರ ನೋಡಲು ಬಯಸುತ್ತಾರೆ. ಎಲ್ಲರೂ ಕೇಳ್ತಿರಲ್ಲವೇ? ಬಾಪ್ತಾದರವರು ಏನನ್ನು ಬಯಸ್ತಾರೆ? ಪರಸ್ಪರ ಆತ್ಮಿಕ ವಾರ್ತಾಲಾಪ ಮಾಡ್ತಿರಲ್ಲವೇ? ಅಂದ ಮೇಲೆ ಒಬ್ಬರು ಇನ್ನೊಬ್ಬರೊಂದಿಗೆ ಕೇಳ್ತೀರಿ, ಬಾಪ್ತಾದರವರು ಏನನ್ನು ಬಯಸ್ತಾರೆ? ಬಾಪ್ತಾದರವರು ಇದನ್ನೇ ಬಯಸ್ತಾರೆ. ಸೆಕೆಂಡಿನಲ್ಲಿ ಬಿಂದಿ ಇಡಿ. ಹೇಗೆ ಕಾಗದದ ಮೇಲೆ ಬಿಂದಿ ಇಡ್ತೀರಿ ಅಲ್ಲವೇ? ಅದಕ್ಕಿಂತ ಫಾಸ್ಟ್ ಪರಿವರ್ತನೆಯಲ್ಲಿ ಏನೆಲ್ಲ ಅಯಥಾರ್ಥ ಇದೆ ಅದರಲ್ಲಿ ಬಿಂದು ಇಡಿ. ಬಿಂದುವನ್ನಿಡಲು ಬರುತ್ತದೆಯೇ? ಬರುತ್ತದಲ್ಲವೇ?
ಆದರೆ ಕೆಲವೊಮ್ಮೆ ಪ್ರಶ್ನಾರ್ಥಕ ಚಿಹ್ನೆ ಬಂದು ಬಿಡ್ತದೆ. ಬಿಂದಿಯನ್ನಿಡ್ತೀರಿ ಹಾಗೂ ಅದು ಪ್ರಶ್ನಾರ್ಥಕ ಚಿಹ್ನೆ ಆಗ್ತದೆ. ಇದು ಏಕೆ, ಇದು ಏನು, ಈ ಏಕೆ ಹಾಗೂ ಏನು, ಇದು ಬಿಂದುವನ್ನು ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ಬದಲಾಯಿಸಿ ಬಿಡ್ತದೆ. ಬಾಪ್ತಾದರವರು ಮೊದಲು ಸಹ ಹೇಳಿದ್ದರು, ವೈ ವೈ ಎನ್ನಬೇಡಿ. ಏನನ್ನು ಹೇಳಿ? ಫ್ಲೈ ಅಥವಾ ವಾಹ್ ವಾಹ್ ಮಾಡಿ, ಅಥವಾ ಫ್ಲೈ ಮಾಡಿ, ವೈ ವೈ ಮಾಡಬೇಡಿ. ವೈ ವೈ ಮಾಡುವುದು ಬೇಗ ಬಂದು ಬಿಡುತ್ತದೆ, ಬರುತ್ತದೆ ಅಲ್ಲವೇ? ಯಾವಾಗ ವೈ ಬರ್ತದೆ ಆಗ ವಾ ವಾ ಮಾಡಿಬಿಡಿ. ಯಾರೇ ಏನೇ ಮಾಡುತ್ತಾರೆಂದರೆ ವಾಹ್ ಡ್ರಾಮಾ ವಾ ಎಂದು ಹೇಳಿ. ಇವರು ಏಕೆ ಮಾಡ್ತಾರೆ, ಇವರು ಏಕೆ ಹೇಳ್ತಾರೆ ಅಲ್ಲ, ಇವರು ಮಾಡುತ್ತಾರೆ ಎಂದರೆ ನಾನೂ ಸಹ ಮಾಡ್ತೇನೆ, ಈ ರೀತಿ ಅಲ್ಲ. ಇತ್ತೀಚೆಗೆ ಬಾಪ್ತಾದರವರು ನೋಡುತ್ತಿದ್ದರು, ಹೇಳಲೇ ಪರಿವರ್ತನೆ ಮಾಡಬೇಕಲ್ಲವೇ? ಇತ್ತೀಚೆಗೆ ಫಲಿತಾಂಶದಲ್ಲಿ ವಿದೇಶದಲ್ಲಾಗಲಿ ಅಥವಾ ಭಾರತದಲ್ಲೇ ಆಗಿರಲಿ, ಎರಡೂ ಕಡೆ ಒಂದು ಮಾತಿನ ಅಲೆ ಇದೆ. ಅದ್ಯಾವುದು? ಈ ರೀತಿ ಆಗಬೇಕು, ಇದು ಸಿಗಬೇಕು, ಇದು ಇವರು ಮಾಡಬೇಕು, ನಾನು ಏನನ್ನು ಯೋಚಿಸ್ತೇನೆ ಹೇಳ್ತೇನೆ ಅದೇ ನಡೆಯಬೇಕು. ಈ ಬೇಕು ಬೇಕು ಎನ್ನುವ ಮಾತು ಸಂಕಲ್ಪದಲ್ಲಿಯೂ ಇದ್ದರೆ ಅದು ವ್ಯರ್ಥ ಸಂಕಲ್ಪವಾಗಿದೆ. ವ್ಯರ್ಥ ಸಂಕಲ್ಪ ಬೆಸ್ಟ್ ಆಗಲು ಬಿಡೋದಿಲ್ಲ. ಬಾಪ್ತಾದರವರು ಎಲ್ಲರ ವೇಸ್ಟಿನ ಎಲ್ಲರ ವೇಸ್ಟಿನ ಚಾರ್ಟ್ ಸ್ವಲ್ಪ ಸಮಯಕ್ಕಾಗಿ ನೋಟ್ ಮಾಡಿದ್ದಾರೆ. ಚೆಕ್ ಮಾಡಿದರೂ ಬಾಪ್ತಾದರವರ ಬಳಿಯಂತೂ ಪವರ್ಫುಲ್ ಮಷಿನರಿ ಇದೆ ಅಲ್ಲವೇ? ನಿಮ್ಮಂತಹ ಕಂಪ್ಯೂಟರ್ ಇಲ್ಲ. ನಿಮ್ಮ ಕಂಪ್ಯೂಟರ್ ಅಂತೂ ಬೈಗುಳವನ್ನೂ ಸಹ ಕೊಡುತ್ತದೆ. ಆದರೆ ಬಾಪ್ತಾದರವರ ಬಳಿ ಚೆಕ್ಕಿಂಗ್ ಮಷಿನರಿ ಬಹಳ ಫಾಸ್ಟ್ ಇದೆ. ಬಾಪ್ತಾದರವರು ನೋಡಿದರೂ ಬಹುತೇಕ ವ್ಯರ್ಥ ಇಡೀ ದಿನದಲ್ಲಿ ಮಧ್ಯ ಮಧ್ಯದಲ್ಲಿ ನಡೀತದೆ. ಏನಾಗ್ತದೆ ಎಂದರೆ ವ್ಯರ್ಥ ಸಂಕಲ್ಪಗಳ ತೂಕ ಭಾರಿಯಾಗಿರ್ತದೆ ಹಾಗೂ ಬೆಸ್ಟ್ ಥಾಟ್ಸ್ನ ತೂಕ ಕಡಿಮೆ ಇರ್ತದೆ. ಅಂದ ಮೇಲೆ ಈ ಮಧ್ಯ ಮಧ್ಯದಲ್ಲಿ ಯಾವ ವ್ಯರ್ಥ ಸಂಕಲ್ಪಗಳು ನಡೀತದೆ ಅದು ಬುದ್ಧಿಯನ್ನು ಭಾರಿ ಮಾಡ್ತದೆ, ಪುರುಷಾರ್ಥವನ್ನು ಭಾರಿ ಮಾಡ್ತದೆ. ಭೋಜ ಆಗಿದೆ ಅಲ್ಲವೇ, ಅದು ತನ್ನ ಕಡೆ ಸೆಳೀತದೆ. ಆದ್ದರಿಂದ ಶುಭ ಸಂಕಲ್ಪ ಯಾವುದು ಸ್ವ ಉನ್ನತಿಯ ಲಿಫ್ಟ್ ಆಗಿದೆ, ಮೆಟ್ಟಿಲಲ್ಲ, ಆದರೆ ಲಿಫ್ಟ್ ಆಗಿದೆ. ಅದು ಕಡಿಮೆ ಆಗಿರುವ ಕಾರಣ ಪರಿಶ್ರಮದ ಮೆಟ್ಟಿಲು ಹತ್ತಬೇಕಾಗಿ ಬರ್ತದೆ. ಕೇವಲ ಎರಡು ಶಬ್ದವನ್ನು ನೆನಪಿಟ್ಟುಕೊಳ್ಳಿ. ವ್ಯರ್ಥವನ್ನು ಸಮಾಪ್ತಿ ಮಾಡುವುದಕ್ಕಾಗಿ ಅಮೃತ ವೇಳೆಯಿಂದ ಹಿಡಿದು ರಾತ್ರಿಯವರೆಗೂ ಎರಡು ಸಂಕಲ್ಪದಲ್ಲಿ, ಮಾತಿನಲ್ಲಿ ಹಾಗೂ ಕರ್ಮದಲ್ಲಿ, ಕಾರ್ಯದಲ್ಲಿ ತೊಡಗಿಸಿ, ಪ್ರಾಕ್ಟಿಕಲ್ನಲ್ಲಿ ತನ್ನಿ. ಆ ಎರಡು ಶಬ್ದಗಳಾಗಿದೆ ಸ್ವಮಾನ ಮತ್ತು ಸನ್ಮಾನ. ಸ್ವಮಾನದಲ್ಲಿರಬೇಕು ಹಾಗೂ ಸನ್ಮಾನವನ್ನು ಕೊಡಬೇಕು. ಯಾರು ಹೇಗೇ ಇರಲಿ ನಾನು ಸನ್ಮಾನ ಕೊಡಬೇಕು, ಸನ್ಮಾನ ಕೊಡಬೇಕು, ಸ್ವಮಾನದಲ್ಲಿ ಸ್ಥಿತರಾಗಬೇಕು. ಎರಡರ ಬ್ಯಾಲೆನ್ಸ್ ಬೇಕಾಗಿದೆ. ಕೆಲವೊಮ್ಮೆ ಸ್ವಮಾನದಲ್ಲಿ ಜಾಸ್ತಿ ಇರ್ತೀರಿ, ಕೆಲವೊಮ್ಮೆ ಸನ್ಮಾನ ಕೊಡೋದರಲ್ಲಿ ಕಡಿಮೆಯಾಗ್ತದೆ.
ಅನ್ಯರು ಸನ್ಮಾನ ಕೊಟ್ಟರೆ ನಾನು ಸನ್ಮಾನ ಕೊಡ್ತೇನೆ, ಹೀಗಲ್ಲ. ನಾನು ದಾತ ಆಗಬೇಕು. ಶಿವಶಕ್ತಿ ಪಾಂಡವ ಸೇನೆ ದಾತನ ಮಕ್ಕಳು ದಾತ ಆಗಿದ್ದಾರೆ. ಅವರು ಕೊಟ್ಟರೆ ನಾನು ಕೊಡ್ತೇನೆ, ಇದಂತೂ ವ್ಯಾಪಾರವಾಯಿತು, ದಾತ ಆಗಿಲ್ಲ. ಅಂದ ಮೇಲೆ ತಾವು ಬಿಸ್ನೆಸ್ ಮ್ಯಾನ್ ಆಗಿದ್ದೀರಾ ಅಥವಾ ದಾತ ಆಗಿದ್ದೀರಾ? ದಾತ ಎಂದೂ ಸಹ ಪಡೆಯುವವರಾಗಿರೋದಿಲ್ಲ. ತಮ್ಮ ವೃತ್ತಿ ಹಾಗೂ ದೃಷ್ಟಿಯಲ್ಲಿ ಇದೇ ಲಕ್ಷ್ಯವನ್ನಿಟ್ಟುಕೊಳ್ಳಿ. ನಾನು ಸದಾ ಪ್ರತಿಯೊಬ್ಬರ ಪ್ರತಿ, ಅರ್ಥಾತ್ ಸರ್ವರ ಪ್ರತಿ, ಭಲೆ ಅಜ್ಞಾನಿಯಾಗಿರಲಿ ಅಥವಾ ಜ್ಞಾನಿಯಾಗಿರಲಿ, ಅಜ್ಞಾನಿಯರ ಪ್ರತಿಯಂತೂ ಶುಭ ಭಾವನೆಯನ್ನಿಡ್ತೀರಿ. ಆದರೆ ಜ್ಞಾನಿತೂ ಆತ್ಮರ ಪ್ರತಿ ಪರಸ್ಪರರಲ್ಲಿ ಪ್ರತಿ ಸಮಯ ಶುಭ ಭಾವನೆ ಶುಭ ಕಾಮನೆ ಇರಲಿ. ಇಂತಹ ವೃತ್ತಿಯಾಗಲಿ, ಇಂತಹ ದೃಷ್ಟಿಯಾಗಲಿ. ಹೇಗೆ ದೃಷ್ಟಿಯಲ್ಲಿ ಸ್ಥೂಲ ಬಿಂದು ಇದೆ, ಒಂದಾದರೂ ಬಿಂದಿ ಮಾಯವಾಗುತ್ತದೆಯೇ? ಒಂದು ವೇಳೆ ಕಣ್ಣುಗಳಿಂದ ಬಿಂದು ಮಾಯವಾದರೆ ಏನಾಗುವುದು? ನೋಡಲು ಸಾಧ್ಯವೇ? ಅಂದ ಮೇಲೆ ಹೇಗೆ ಕಣ್ಣುಗಳಲ್ಲಿ ಬಿಂದಿ ಇದೆ, ಅದೇ ರೀತಿ ಆತ್ಮ ಹಾಗೂ ತಂದೆ ಬಿಂದು ನಯನಗಳಲ್ಲಿ ಸಮಾವೇಶವಾಗಿರಲಿ. ಹೇಗೆ ನೋಡುವ ಬಿಂದಿ ಎಂದೂ ಸಹ ಮಾಯವಾಗೋದಿಲ್ಲ, ಅದೇ ರೀತಿ ಆತ್ಮ ಹಾಗೂ ತಂದೆಯ ಸ್ಮೃತಿಯ ಬಿಂದಿ ವೃತ್ತಿಯಿಂದ ದೃಷ್ಟಿಯಿಂದ ಮಾಯವಾಗದಿರಲಿ. ಫಾಲೋ ಫಾದರ್ ಮಾಡಬೇಕಲ್ಲವೇ? ಅಂದ ಮೇಲೆ ಹೇಗೆ ತಂದೆಯ ದೃಷ್ಟಿ ಹಾಗೂ ವೃತ್ತಿಯಲ್ಲಿ ಪ್ರತಿಯೊಂದು ಮಗುವಿಗಾಗಿ ಸ್ವಮಾನವಿದೆ, ಸನ್ಮಾನ ಇದೆ, ಅದೇ ರೀತಿ ತಮ್ಮ ದೃಷ್ಟಿ ವೃತ್ತಿಯಲ್ಲಿ ಸ್ವಮಾನ ಸನ್ಮಾನ ಇರಲಿ. ಸನ್ಮಾನ ಕೊಡೋದರಲ್ಲಿ ಮನಸ್ಸಿನಲ್ಲಿ ಏನು ಬರ್ತದೆ? ಇವರು ಬದಲಾಗಲಿ, ಇದನ್ನು ಮಾಡದಿರಲಿ, ಇವರು ಹೀಗೆ ಆಗಲಿ, ಇದು ಶಿಕ್ಷಣದಿಂದ ಆಗೋದಿಲ್ಲ. ಆದರೆ ಸನ್ಮಾನ ಕೊಡೋದರಿಂದ ಮನಸ್ಸಿನಲ್ಲಿ ಯಾವ ಸಂಕಲ್ಪ ಇರ್ತದೆ, ಹೀಗೆ ಆಗಲಿ, ಇವರು ಬದಲಾಗಲಿ, ಇವರು ಹೀಗೆ ಮಾಡಲಿ, ಅವರು ಹಾಗೆ ಮಾಡಲು ಶುರು ಮಾಡ್ತಾರೆ, ವೃತ್ತಿಯಿಂದ ಬದಲಾಗ್ತಾರೆ, ಮಾತುಗಳಿಂದ ಬದಲಾಗೋದಿಲ್ಲ. ಅಂದ ಮೇಲೆ ಏನು ಮಾಡುವಿರಿ? ಸ್ವಮಾನ ಹಾಗೂ ಸನ್ಮಾನ ಎರಡೂ ನೆನಪಿ ನೆನಪಿರ್ತದೆ ಅಲ್ಲವೇ? ಅಥವಾ ಕೇವಲ ಸ್ವಮಾನ ನೆನಪಿರುತ್ತದೆಯೇ? ಸನ್ಮಾನ ಕೊಡುವುದು ಎಂದರೆ ಸನ್ಮಾನ ಪಡೆದುಕೊಳ್ಳುವುದು, ಯಾರಿಗೆ ಮಾನ್ಯತೆಯನ್ನು ಕೊಡುವುದು ಎಂದರೆ ಸ್ವಯಂ ಮಾನ್ಯನೀಯರಾಗುವುದು. ಆತ್ಮಿಕ ಪ್ರೀತಿಯ ಚಿಹ್ನೆಯಾಗಿದೆ ಅನ್ಯರ ಕೊರತೆಯನ್ನು ತಮ್ಮ ಶುಭ ಭಾವನೆ ಶುಭ ಕಾಮನೆಯಿಂದ ಪರಿವರ್ತನೆ ಮಾಡುವುದು. ಬಾಪ್ತಾದರವರು ಹಿಂದೆ ಸಂದೇಶವನ್ನು ಸಹ ಕಳಿಸಿದ್ದರು. ವರ್ತಮಾನ ಸಮಯ ತಮ್ಮ ಸ್ವರೂಪ ತಯಾರು ಮಾಡಿಕೊಳ್ಳಿ, ದಯಾಹೃದಯಿಯಾಗಿ. ಲಾಸ್ಟ್ ಜನ್ಮದಲ್ಲಿಯೂ ಸಹ ತಮ್ಮ ಜಡಚಿತ್ರ ದಯಾಹೃದಯಿಯಾಗಿ ಭಕ್ತರ ಮೇಲೆ ದಯೆ ಮಾಡುತ್ತಿದೆ. ಯಾವಾಗ ಚಿತ್ರ ಇಷ್ಟು ದಯಾಹೃದಯ ಆಗಿದೆ ಅಂದ ಮೇಲೆ ಚೈತನ್ಯದಲ್ಲಿ ಹೇಗಿರಬಹುದು?
ಚೈತನ್ಯವಂತೂ ದಯೆಯ ಗಣಿಯಾಗಿದೆ. ದಯೆಯ ಗಣಿಯಾಗಿ ಬಿಡಿ, ಏನೇ ಬರಲಿ ದಯೆ ಇದೆ. ಇದು ಪ್ರೀತಿಯ ಚಿಹ್ನೆಯಾಗಿದೆ. ಮಾಡಬೇಕಲ್ಲವೇ ಅಥವಾ ಕೇವಲ ಕೇಳಬೇಕೇ? ಮಾಡಲೇಬೇಕು, ಆಗಲೇಬೇಕು. ಅಂದ ಮೇಲೆ ಬಾಪ್ದಾದ ಏನನ್ನು ಬಯಸ್ತಾರೆ? ಇದರ ಉತ್ತವ ಉತ್ತರವನ್ನು ಕೊಡುತ್ತಿದ್ದಾರೆ. ಪ್ರಶ್ನೆ ಮಾಡುತ್ತೀರಲ್ಲವೇ? ಅಂದ ಮೇಲೆ ಬಾಪ್ದಾದರವರು ಉತ್ತರಿಸುತ್ತಿದ್ದಾರೆ. ವರ್ತಮಾನ ಸಮಯ ಸೇವೆಯಲ್ಲಿ ವೃದ್ಧಿ ಚೆನ್ನಾಗಿ ನಡೀತಿದೆ, ಭಾರತದಲ್ಲಾಗಿರಲಿ ವಿಲೆ ವಿದೇಶದಲ್ಲಾಗಿರಲಿ. ಆದರೆ ಬಾಪ್ದಾದರವರು ಬಯಸ್ತಾರೆ ಇಂತಹ ಯಾವುದೇ ಒಂದು ಆತ್ಮನನ್ನು ನಿಮಿತ್ತವನ್ನಾಗಿ ಮಾಡಿ ಯಾರು ವಿಶೇಷ ಕಾರ್ಯ ಮಾಡಿ ತೋರಿಸಬೇಕು. ಈ ರೀತಿ ಯಾರಾದರೂ ಸಹ ಯೋಗಿಯಾಗಲಿ, ಯಾರು ಇಲ್ಲಿಯವರೆಗೂ ಮಾಡಲು ಬಯಸ್ತಾರೆ ಅವರು ಮಾಡಿ ತೋರಿಸಲಿ. ಕಾರ್ಯಕ್ರಮಗಳಂತೂ ಬಹಳ ಮಾಡಿದ್ದೀರಿ. ಎಲ್ಲೆಲ್ಲಿ ಕಾರ್ಯಕ್ರಮಗಳನ್ನು ಮಾಡಿದ್ದೀರಿ? ಆ ಎಲ್ಲ ಕಾರ್ಯಕ್ರಮಗಳ ಎಲ್ಲ ಕಡೆಯವರಿಗೆ ಬಾಪ್ದಾದರವರು ಶುಭಾಶಯಗಳು ಕೊಡುತ್ತಿದ್ದಾರೆ. ಈಗ ಯಾವುದಾದರೂ ಬೇರೆ ನವೀನತೆಯನ್ನು ತೋರಿಸಿ. ಯಾರು ತಮ್ಮ ಕಡೆಯಿಂದ ತಮ್ಮ ಸಮಾನ ಬಾಬಾರವರ ಪ್ರತ್ಯಕ್ಷತೆಯನ್ನು ಮಾಡಲಿ. ಪರಮಾತ್ಮನ ವಿದ್ಯೆಯಾಗಿದೆ ಇದು, ಮುಖದಿಂದ ಹೊರಬರಲಿ. ಬಾಬಾ ಎನ್ನುವ ಶಬ್ದ ಹೃದಯದಿಂದ ಹೊರಬರಲಿ. ಸಹಯೋಗಿ ಆಗ್ತೀರಿ. ಆದರೆ ಈಗ ಒಂದು ಮಾತು ಯಾವುದು ಉಳಿದುಕೊಂಡಿದೆ, ಇವರು ಒಬ್ಬರಾಗಿದ್ದಾರೆ, ಇವರೇ ಒಬ್ಬರಾಗಿದ್ದಾರೆ, ಇವರೇ ಒಬ್ಬರಾಗಿದ್ದಾರೆ. ಈ ಶಬ್ದ ಮೊಳಗಲಿ. ಬ್ರಹ್ಮಕುಮಾರಿಯರು ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ, ಮಾಡಬಲ್ಲರು, ಇಲ್ಲಿಯವರೆಗಂತೂ ಬಂದಿದ್ದಾರೆ. ಆದರೆ ಇವರೇ ಒಬ್ಬರಾಗಿದ್ದಾರೆ ಹಾಗೂ ಪರಮಾತ್ಮನ ಜ್ಞಾನವಾಗಿದೆ. ತಂದೆಯನ್ನು ಪ್ರತ್ಯಕ್ಷ ಮಾಡುವವರು ಯಾವುದೇ ಭಯವಿಲ್ಲದೆ ಹೇಳಲಿ. ತಾವು ಹೇಳ್ತೀರಿ ಪರಮಾತ್ಮನ ಕಾರ್ಯ ಮಾಡಿಸಿಕೊಳ್ಳುತ್ತಿದ್ದಾರೆ, ಪರಮಾತ್ಮನ ಕಾರ್ಯವಾಗಿದೆ. ಆದರೆ ಅವರು ಹೇಳಲಿ, ಯಾವ ಪರಮಾತ್ಮ ತಂದೆಯನ್ನು ಎಲ್ಲರೂ ಕರೆಯುತ್ತಿದ್ದಾರೆ ಆ ಜ್ಞಾನವಿದೆ. ಈಗ ಈ ಅನುಭವವನ್ನು ಮಾಡಿಸಿ. ಹೇಗೆ ನಿಮ್ಮ ಹೃದಯದಲ್ಲಿ ಪ್ರತಿ ಸಮಯ ಏನಿರ್ತದೆ? ಬಾಬಾ ಬಾಬಾ ಬಾಬಾ. ಇಂತಹ ಯಾವುದಾದರೂ ಒಂದು ಗ್ರೂಪ್ ಹೊರಬರಲಿ, ಒಳ್ಳೆಯದು, ಮಾಡಬಲ್ಲಿರಿ. ಇಲ್ಲಿಯವರೆಗಂತೂ ಚೆನ್ನಾಗಿದೆ, ಪರಿವರ್ತನೆಯಾಗಿದೆ. ಆದರೆ ಅಂತಿಮ ಪರಿವರ್ತನೆಯಾಗಿದೆ, ಒಬ್ಬರೇ ಆಗಿದ್ದಾರೆ, ಒಬ್ಬರೇ ಆಗಿದ್ದಾರೆ, ಒಬ್ಬರೇ ಆಗಿದ್ದಾರೆ. ಇದು ಆಗ ಆಗ್ತದೆ ಯಾವಾಗ ಬ್ರಾಹ್ಮಣ ಪರಿವಾರ ಏಕರಸ ಸ್ಥಿತಿಯ ಸ್ಥಿತಿಯವರು ಆಗುವರು. ಈಗ ಸ್ಥಿತಿ ಬದಲಾವಣೆ ಆಗ್ತಾ ಇರ್ತದೆ. ಏಕರಸ ಸ್ಥಿತಿ ಒಬ್ಬರನ್ನು ಪ್ರತ್ಯಕ್ಷ ಮಾಡಿಸ್ತದೆ, ಸರಿಯಲ್ಲವೇ? ಅಂದ ಮೇಲೆ ಡಬಲ್ ಫಾರಿನರ್ಸ್ ಉದಾಹರಣೆಯಾಗಿ ಸನ್ಮಾನ ಕೊಡೋದರಲ್ಲಿ, ಸ್ವಮಾನದಲ್ಲಿ ಇರೋದರಲ್ಲಿ ಉದಾಹರಣೆಯಾಗಿ ನಂಬರ್ ತೆಗೆದುಕೊಳ್ಳಿ. ನಾಲ್ಕಾರು ಕಡೆ ಹೇಗೆ ಮೋಹ ಜೀತ ಪರಿವಾರದ ಉದಾಹರಣೆಯನ್ನು ಕೊಡ್ತಾರೆ. ಎಲ್ಲಿ ಪ್ಯೂನ್ ಸಹ, ನೌಕರ ಸಹ ಎಲ್ಲರೂ ಮೋಹಜೀತಾಗಿದ್ದಾರೆ. ಅದೇ ರೀತಿ ಅಮೆರಿಕಾಗೆ ಹೋಗಿ, ಆಸ್ಟ್ರೇಲಿಯಾಗೆ ಹೋಗಿ ಪ್ರತಿಯೊಂದು ದೇಶದಲ್ಲಿ ಏಕರಸ, ಏಕಮತ, ಸಮಾನದಲ್ಲಿರುವಂಥವರು, ಸನ್ಮಾನ ಕೊಡುವಂಥವರು, ಇದರಲ್ಲಿ ಅಂಕಗಳನ್ನು ಪಡೆದುಕೊಳ್ಳಿ. ಪಡೆಯಲು ಸಾಧ್ಯವೇ? ಒಳ್ಳೆಯದು. ನಾಲ್ಕಾರು ಕಡೆಯ ಬಾಬಾರವರ ನಯನಗಳಲ್ಲಿ ಸಮಾವೇಶವಾಗಿರುವ ನಯನಗಳ ಮಣ್ ಕಣ್ಮಣಿ ಮಕ್ಕಳಿಗೆ, ಸದಾ ಏಕರಸ ಸ್ಥಿತಿಯಲ್ಲಿ ಸ್ಥಿತರಾಗಿರುವ ಮಕ್ಕಳಿಗೆ, ಸದಾ ಭಾಗ್ಯದ ನಕ್ಷತ್ರ ಹೊಳೆಯುತ್ತಿರುವ ಭಾಗ್ಯವಂತ ಮಕ್ಕಳಿಗೆ, ಸದಾ ಸ್ವಮಾನ ಹಾಗೂ ಸನ್ಮಾನ ಜೊತೆಯಲ್ಲಿಟ್ಟುಕೊಳ್ಳುವ ಮಕ್ಕಳಿಗೆ, ಸದಾ ಪುರುಷಾರ್ಥದ ತೀವ್ರಗತಿ ಮಾಡುವಂತಹ ಮಕ್ಕಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ, ಆಶೀರ್ವಾದ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಸತ್ಯ ಜೊತೆಗಾರನ ಜೊತೆ ತೆಗೆದುಕೊಳ್ಳುವಂತಹ ಸರ್ವರಿಂದ ನ್ಯಾರ ಪ್ಯಾರ ನಿರ್ಮೋಹಿ ಭವ. ಪ್ರತಿದಿನ ಅಮೃತ ವೇಳೆ ಸರ್ವ ಸಂಬಂಧಗಳ ಸುಖ ಬಾಪ್ದಾದರವರಿಂದ ಪಡೆದು ಬೇರೆಯವರಿಗೆ ದಾನ ಮಾಡಿ. ಸರ್ವ ಸುಖದ ಅಧಿಕಾರಿಯಾಗಿ ಅನ್ಯರಿಗೂ ಮಾಡಿಸಿ. ಯಾವುದೇ ಕಾರ್ಯದಲ್ಲಿ ಸಾಕಾರ ಜೊತೆಗಾರನ ನೆನಪು ಬರಬಾರದು. ಮೊದಲು ತಂದೆಯ ನೆನಪು ಬರಬೇಕು, ಏಕೆಂದರೆ ಸತ್ಯ ಮಿತ್ರ ತಂದೆಯಾಗಿದ್ದಾರೆ. ಸತ್ಯ ಜೊತೆಗಾರನ ಜೊತೆ ತೆಗೆದುಕೊಂಡಾಗ ಸಹಜವಾಗಿ ಸರ್ವರಿಂದ ನ್ಯಾರ ಮತ್ತು ಪ್ಯಾರ ಆಗುವಿರಿ. ಯಾರು ಸರ್ವ ಸಂಬಂಧಗಳಿಂದ ಪ್ರತಿ ಕಾರ್ಯದಲ್ಲಿ ಒಬ್ಬ ತಂದೆಯನ್ನು ನೆನಪು ಮಾಡ್ತಾರೆ ಅವರು ಸಹಜವಾಗಿ ನಿರ್ಮೋಹಿಗಳಾಗುವರು. ಅವರಿಗೆ ಯಾವುದೇ ಕಡೆ ಸೆಳೆತ ಅರ್ಥಾತ್ ಬಾಗುವಿಕೆ ಇರೋದಿಲ್ಲ. ಆದ್ದರಿಂದ ಮಾಯೆಯಿಂದ ಸೋಲಾಗಲು ಸಾಧ್ಯವಿಲ್ಲ. ಸುವಾಕ್ಯ: ಮಾಯೆಯನ್ನು ನೋಡಲು ಅಥವಾ ತಿಳಿಯೋದಕ್ಕಾಗಿ ತ್ರಿಕಾಲದರ್ಶಿ ಮತ್ತು ತ್ರಿನೇತ್ರಿಯಾಗಿ ಆಗ ವಿಜಯಿಗಳಾಗುವಿರಿ. ಅವ್ಯಕ್ತ ಸೂಚನೆ: ಸತ್ಯ ಮತ್ತು ಸಭ್ಯತೆ ರೂಪಿ ಕಲ್ಚರ್ ತಮ್ಮದಾಗಿಸಿಕೊಳ್ಳಿರಿ. ಸತ್ಯತೆಯ ಚಿಹ್ನೆಯಾಗಿದೆ ಸಭ್ಯತೆ. ಒಂದು ವೇಳೆ ತಾವು ಸತ್ಯವಾಗಿದ್ದೀರಿ, ನಿಮ್ಮಲ್ಲಿ ಸತ್ಯತೆಯ ಶಕ್ತಿ ಇದೆ ಎಂದ ಮೇಲೆ ಎಂದೂ ಸಹ ಸಭ್ಯತೆಯನ್ನು ಬಿಡಬೇಡಿ. ಸತ್ಯತೆಯನ್ನು ಸಿದ್ಧ ಮಾಡಿ, ಆದರೆ ಸಭ್ಯತಾಪೂರ್ವಕವಾಗಿ. ಒಂದು ವೇಳೆ ಸಭ್ಯತೆಯನ್ನು ಬಿಟ್ಟು ಅಸಭ್ಯತೆಯಲ್ಲಿ ಬಂದು ಸತ್ಯತೆಯನ್ನು ಸಿದ್ಧ ಮಾಡಲು ಬಯಸ್ತೀರಿ ಎಂದರೆ ಅದು ಸತ್ಯ ಸಿದ್ಧವಾಗುವುದಿಲ್ಲ. ಅಸಭ್ಯತೆಯ ಚಿಹ್ನೆಯಾಗಿದೆ ಹಠ ಹಾಗೂ ಸಭ್ಯತೆಯ ಚಿಹ್ನೆಯಾಗಿದೆ ನಿರ್ಮಾಣ. ಸತ್ಯವನ್ನು ಸಿದ್ಧ ಮಾಡುವವರು ಸದಾ ಸ್ವಯಂ ನಿರ್ಮಾಣ ಆಗಿ ಸಭ್ಯತಾಪೂರ್ವಕ ವ್ಯವಹಾರ ಮಾಡುವರು. ಒಳ್ಳೆಯದು. ಓಂ ಶಾಂತಿ.